ಹೇಳ್ತಾರೆ ನಮ್ಮ ಸಿದ್ದರಾಮಣ್ಣ, ಮುಂದಿನ ಜನ್ಮ ನನಗೇನಾದರೂ ಇದ್ರೆ ನಾ ಸಾವಿರಾಗಿ ಕಟ್ ಮಾಡ್ಕೋತೀನಿ ಅಂತ ಹೇಳ್ತಾರೆ. ಅಲ್ಲ, ಹಿಂದೂ ಧರ್ಮನೇ ನಂಬುದಿಲ್ಲ ಅಂದ್ರೆ ನೀನು ಪುನರ್ಜನ್ಮ ಇಲ್ಲ. ಸಾವಿರ ಒಳಗ ಇಸ್ಲಾಮದಾಗ ಪುನರ್ಜನ್ಮ ಇಲ್ಲ. ಬಹತ್ತರ್ ಹುರ್ರಿ ಐತಲ್ ಮ್ಯಾಗ, ಅದೇನೋ ಜಿಹಾದ್, ಲವ್ ಜಿಹಾದ್. ಯಾರು ನಾವು ಕಾಫಿರತ್ ಹಿಂದೂಗಳು, ಒಬ್ಬ ಕಾಫಿರ್ನಾರೇ ಹೊಡಿಬೇಕಂತ ಮುಸ್ಲಿಮರು ಅಂದ್ರೆ ಅವನಿಗೆ ಮ್ಯಾಗ ಎಪ್ಪತ್ತೆರಡು ಕನ್ಯರ್ ಸೇವೆ ಮಾಡ್ತಿರ್ತಾರೆ ಮಕ್ಳು. ಎಪ್ಪತ್ತೆರಡು ಕನ್ಯರ್ ಸೇವೆ ಮಾಡೋಕ ಉತ್ತರ ಪ್ರದೇಶನಾಗ ನಮ್ಮ ಯೋಗಿ ಆದಿತ್ಯನಾಥ್ ಒಂದು ಏಳೆಂಟು ಸಾವಿರ ಮಂದಿನ ಕಳಿಸ್ತಾರ ಮ್ಯಾಗ ಸ್ವರ್ಗದಾಗ. ನಾ ಇಟ್ಟ ಹೇಳ್ತೀನಿ ಕಾಂಗ್ರೆಸ್ನವ್ರಿಗೆ, ನಮ್ಮ ನರೇಂದ್ರ ಮೋದಿ ಅವ್ರು ಭಾಳ ಚಲೋ ರೀ. ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ಪ್ರಯಾಸ್. ಮೋದಿಯವ್ರು ಹೋದ ಮ್ಯಾಗ ಮತ್ತೊಬ್ರು ಬರ್ತಾರ. ಯಾರು ಬರ್ತಾರ? ಯಾರು ಭಾರತದ ವಿರುದ್ಧ ಕೆಲಸ ಮಾಡ್ತಾರ ಡನ್, ಸೀದಾ ಜನ್ನತ್ ಕೋ ಜಾನೆ ಕಾ ಹೈ, ಹಿಂದೂಸ್ತಾನ್ ಮೇ ಕಾಮ್ ನಹೀ. ನಮ್ಮನೆ ಹೇಳಿದ ವಿಧಾನಸಭೆಯಲ್ಲಿ, ಈ ದೇಶದ ಅನ್ನ ತಿತ್ತೀರಿ, ಈ ದೇಶದ ನೀರು ಕುಡಿತೀರಿ, ಈ ದೇಶದ ಗಾಳಿ ನೀವು ಸೇವನೆ ಮಾಡ್ತೀರಿ, ಪಾಕಿಸ್ತಾನದ ಪರವಾಗಿ ಘೋಷಣಾ ಕೊಡ್ತೀರಿ. ನೀವು ತಾಯ್ಗಂಡ್ರು ಅಂತ ಹೇಳಿದೆ ಅವ್ರಿಗೆ. ಕಾಂಗ್ರೆಸ್ನ ರಾಯರೆಡ್ಡಿ ಯತ್ನಾಳ್ ಅವರು ಇಂಥ ಇಂಥ ಕೆಟ್ಟ ಶಬ್ದಗಳನ್ನು ವಿಧಾನಸಭೆಯಲ್ಲಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಅದೇ ಭಾವನೆ ನಾವೆಲ್ಲ ಇವತ್ತೇನ್ ಕೇಸರಿ ಹಾಕೊಂಡಿವಲ್ಲ, ಈ ಕೇಸರಿ ಉಳಿಬೇಕಾದ್ರೆ ನರೇಂದ್ರ ಮೋದಿ ಅವರು ಬಂದ್ರೆ ಮಾತ್ರ ಸಾಧ್ಯ ಇದೆ. ಮುಂದೆ ಕೇಸರಿ ಹಾಕುವಂತ ಅವಕಾಶನೂ ನಮ್ಮ ಪೊಲೀಸರು, ಈ ಕಾಂಗ್ರೆಸ್ ಬರೋಣ ಅವರು ಚೇಂಜ್ ಆಗ್ಯಾರ, ಅವರು ಹೋಗೋಣ ಗಡಿಪಾರ್. ಯಾರು ಸೋಷಿಯಲ್ ಮೀಡಿಯಾದಾಗ ಸಿದ್ದರಾಮಯ್ಯಗೆ ಬೈದ್ರ ಅದರಲ್ಲ ಅಲ್ಲಿ ಒಬ್ರು ಕನಕ್ಪುರ್ನಾಗ ಬಂಡಿ ಮೊನ್ನೆ ಹೇಳ್ತಾರ ಅವ್ರು, ಹದಿನೈದು ಲಕ್ಷ ಎಲ್ಲಿ ಹೋಯ್ತು? ನಾ ಹೇಳ್ದೆ, ನಿಂದೆಲ್ಲ ಆಸ್ತಿ ಮಾರಿದ್ರ ಕರ್ನಾಟಕದವ್ರಿಗೆ ಎಲ್ಲರಿಗೂ ಹದಿನೈದು ಲಕ್ಷ ಬರ್ತಾರ. ಆ ಖರ್ಗೆ ತದರಲ್ಲಿ ಒಬ್ರು ಅವರು ಹೇಳ್ತಾರ, ನರೇಂದ್ರ ಮೋದಿ ಅವ್ರು ಬಂದ ಮ್ಯಾಗ ಹದಿನೈದು ಲಕ್ಷ ಕೊಡ್ಲಿಲ್ಲ ಅಂತ. ಖರ್ಗೆ ಅವರ, ನೀವು ಎಷ್ಟು ಆಸ್ತಿ ಐತಪ್ಪ ನಿಮ್ಮದು, ಸೋಷಿಯಲ್ ಮೀಡಿಯಾದಾಗ ಬರ್ತೈತೆ, ನಿಮ್ಮೆಲ್ಲ ಆಸ್ತಿ ಮಾರಿ ಕೊಟ್ಟು ಬಿಟ್ರಪ್ಪ ದಲಿತರಿಗೆ, ಒಂದೊಂದು ಮನಿ ಕಟ್ಸ್ರಿ, ಇಡೀ ದೇಶ ತುಂಬ ಮನಿ ಕಟ್ಬೋದು, ಅಷ್ಟು ಲೂಟಿ ಈ ದೇಶ ಮಾಡಿ. ಮೋದಿಯವ್ರು ಏನಾರು ಮಾಡ್ಯಾರಲ್ರಿ? ಒಂದರ ಭ್ರಷ್ಟಾಚಾರ ಹಗರಣ ಮೋದಿಯವ್ರ ಮೇಲೆ ಇದೇನೋ ಹತ್ತು ವರ್ಷನಾಗ.
ಮತ್ತೆ ಇಂಥ ಪುಣ್ಯಾತ್ಮನ ಕಳ್ಕೊಂಡ್ರೆ ನಮ್ದು ಏನಾಗ್ತದೆ ಭಾರತ? ಅದಕ್ಕೆ ಬಂಧುಗಳೇ, ಯಾರ್ಯಾರು ಮನ್ಯಾಗ ಕೂತೀರಿ, ಯಾರ್ಯಾರು ಏನ ಸಟ್ಕೊಂಡ್ರಿ ಎಲ್ಲ ಹೊರಗೆ ಬರ್ರಿ. ಆಗಿದ್ದಾಯ್ತು, ಈಗ ಮೋದಿಯವರು ಟಿಕೆಟ್ ಕೊಟ್ಟಾರ, ಹೊರಗೆ ಬಂದು ಕೇಸರಿ ಹಾಕೊಂಡು ಪ್ರತಿ ಸಲ ಉತ್ತರ ಕನ್ನಡದಾಗ ಹೆಂಗೆ ಇಲೆಕ್ಷನ್ ಆಗ್ತಿತ್ತು. ಇವತ್ತು ನೋಡ್ರಿ, ಕಾಂಗ್ರೆಸ್ಸಿನ ಅಭ್ಯರ್ಥಿ ಇವ್ರೇ ನಮ್ಮ ಎಮ್ ಎಲ್ ಅವ್ರು ಹೇಳಿದ್ರು, ಎಷ್ಟು ಲೀಡ ಸೋತಾರ ಮೊನ್ನೆ ಐವತ್ನಾಲ್ಕು ಸಾವಿರ. ಈಗಿನ ನಮ್ಮಲ್ಲಿ ಖಾನಾಪುರ ಎಮ್ ಎಲ್ ಅವ್ರು ಹೇಳಿದ್ರು, ಮಿನಿಮಮ್ ಏಕ್ ಲಾಖ್ ಲೀಡ್ ಕೊಡ್ತೇನೆ ಅಂತ ಹೇಳಿ ಹೋದ್ರು ಅವರು. ಇವತ್ತ ನಾನು ನೋಡಿ ನೋಡ್ರಿ, ಶಿವಾಜಿ ಮಹಾರಾಜರ ಬಗ್ಗೆ ನಾನು ವಿಧಾನಸಭೆಯಲ್ಲಿ ಮರಾಠ ಸಮಾಜಕ್ಕೆ ಪ್ರಾಧಿಕಾರ ಮಾಡಬೇಕು, ಮರಾಠ ಬೇರೆ ಮರಾಠಿ ಬೇರೆ, ಮರಾಠಿ ಅಂತ ಭಾಷೆ ಸಲುವಾಗಿ ಮರಾಠ ಸಮುದಾಯಕ್ಕೆ ಅನ್ಯಾಯ ಮಾಡ್ಲಿಕ್ಕೆ ಬಿಡಬಾರ್ದು ಅಂತ ಹೇಳಿ ಬೆಳಗಾವಿ ಅಧಿವೇಶನದಲ್ಲಿ ಮಾತಾಡಿದಾಗ ಯಾವ ಕಾಂಗ್ರೆಸ್ನವರು ಸಪೋರ್ಟ್ ಮಾಡಲಿಲ್ಲ ಬಂಧುಗಳೇ. ಇವತ್ತು ಮರಾಠ ಸಮಾಜ ಓಟ್ ಬೀಳ್ಲಿಕ್ಕೆ ಬರ್ತಾರ, ನಿಮ್ಗೇನ್ ನೈತಿಕತೆ ಇದೆ? ಇವತ್ತು ಮರಾಠ ಅಭಿವೃದ್ಧಿ ನಿಗಮ ಮಾಡಿದಂಥವ್ರು ಬಿಜೆಪಿ ಅವರು. ನೂರು ಕೋಟಿ ರೂಪಾಯಿ ಕೊಡಿಸೋದ್ರೆ ನಾವು ಪ್ರಯತ್ನ ಮಾಡಿದೀವಿ. ಯಾವ ಸಮುದಾಯಕ್ಕೂ ಭಾರತೀಯ ಜನತಾ ಪಾರ್ಟಿ ಅನ್ಯಾಯ ಆಗಿಲ್ಲ. ಒಂದು ಮಾತು ಹೇಳ್ತೀನಿ, ಮೇಲಿಂದ ಮೇಲೆ ಕಾಂಗ್ರೆಸ್ನು ಹೇಳ್ತಾರೆ ಬಿಜೆಪಿ ನಾಲ್ಕುನೂರು ಬಂದ್ರೆ ಸಂವಿಧಾನ ಚೇಂಜ್ ಮಾಡ್ತಾರಂತ ಹೇಳಿ. ನಾ ಈ ಒಂದು ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ದಲ್ಲೇ ನಾನು ನಿಮ್ಮ ವಚನ ಕೊಡ್ತೀನಿ, ನರೇಂದ್ರ ಮೋದಿಯವರು ಯಾವುದೇ ಪರಿಸ್ಥಿತಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಬದಲಾವಣೆ ಮಾಡುವುದಿಲ್ಲ ಅಂತ ವಿಶ್ವಾಸ ಕೊಡ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನು ನಾವು ತಪ್ಪು ತಿಳ್ಕೊಂಡಿದ್ದೀವಿ. ಭಾರತ ಪಾಕಿಸ್ತಾನ ಎರಡು ದೇಶ ಒಡೆಯುವುದಕ್ಕೆ ಮೊದಲು ವಿರೋಧ ಮಾಡಿದವರು ಈ ದೇಶದಲ್ಲಿ ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್. ಅವ್ರು ಹೇಳ್ತಾರೆ ಥಾಟ್ಸ್ ಅಂಡ್ ಪಾಕಿಸ್ತಾನ ಅಂತ ಒಂದು ಪುಸ್ತಕ ಬರ್ದಾರೆ, ನೀವೆಲ್ಲ ಓದ್ರ ಅದನ್ನು. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳಿದಾರೆ ಅದ್ರೊಳಗೆ? ಭಾರತ ಮತ್ತು ಪಾಕಿಸ್ತಾನ ಎರಡು ಭಾಗ ಮಾಡ್ಲಿಕ್ಕೆ ನಂದು ಒಪ್ಪಿಗೆ ಇಲ್ಲ. ಇಸ್ಲಾಮದಲ್ಲಿ ಮತ್ತೊಂದು ಧರ್ಮದವರು ಅಣ್ಣತಮ್ಮರು ಅನ್ನುವಂತ ಭಾತೃತ್ವ ಅನ್ನೋಂಥದ್ದಿಲ್ಲ. ಇದನ್ನ ಅವತ್ತಿನ ದಿವಸದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಎರಡು ಸಲ ಲೋಕಸಭೆಯಲ್ಲಿ ಸೋಲಿಸಿದವರು ಕಾಂಗ್ರೆಸ್ನವ್ರು ಬಂಧುಗಳೇ. ಅದಕ್ಕೆ ನಾವು ವಿನಂತಿ ಮಾಡ್ಕೋತೀನಿ, ನೀವೆಲ್ಲರೂ ಉತ್ತರ ಕನ್ನಡ ಜಿಲ್ಲೆ ಯಾವಾಗಲೂ ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿ ಭದ್ರಕೋಟೆ. ನನಗೆ ವಿಶ್ವಾಸ ಇದೆ, ನಮ್ಮ ಕಿತ್ತೂರಿನ ಹಿಂದಿನ ಶಾಸಕರು ನಮ್ಮ ದೊಡ್ಡಗೌಡರು ಅರವಿಂದ ಪಾಟೀಲ್ರು, ಯಾವ ಕ್ಷೇತ್ರ? ಖಾನಾಪುರ, ಹಾ ಅವರು ಶಾಸಕರಿದ್ರಲ್ಲ ನೀವು, ಅವರೆಲ್ಲರೂ ಏನು ಬೆಳಗಾವಿ ಜಿಲ್ಲೆಯಲ್ಲಿ ಬರುವಂತ ವಿಧಾನಸಭಾ ಕ್ಷೇತ್ರದ ನಮ್ಮೆಲ್ಲರೂ ನಾವು ಲೀಡ್ ಕೊಡ್ತೀವಿ. ಮಹಾಂತ ನಮ್ಮ.